ಯವ್ವ, ಮನುಷ್ಯ ಅದ್ಯೋ ಮತ್ತೇನದ್ಯೋ?
ಯಾಕ್ರಿ?
ಎಷ್ಟ್ ಬಾರಿ ಕನಸು ಬಿದ್ದದ್ ಗೊತ್ತೈತೆ ನಿಂಗ? ನಾ ದೊಡ್ಡ ಸೌಕಾರ ಆಗೀನಿ.
ವಿಷಯದಾಗ ದೊಡ್ಡ ದೊಡ್ಡ ಕನಸು ಬೀಳ್ತಾವ, ಸಾಕ್ ಹೇಳ್ರಿ ನಾ.
ಏ ಗಪ್ ಸ್ವಲ್ಪ. ನಾ ಮಂದಿಗೆ ಎಲ್ಲಾ ಕಡೆ ದಾನ ಮಾಡ್ತೀನಿ. ದಾನ ಎಲ್ಲಾ ಮಾಡಿ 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 ಎಲ್ಲಾ ಮಾಡೀನಿ. ಅರ್ಧ ಖಾಲಿ ರೊಕ್ಕ ಅದು ಇನ್ನ ಸ್ವಲ್ಪ ಇದ್ದು ಅವ್ರ ರೊಕ್ಕ ಏನ್ ಮಾಡ್ಲಿಲ್ಲ, ಒಟ್ಟ ಹಿಂಗ ಅರ್ಸುದ್ ಅರ್ಸೋದ್ ಅರ್ಸುದ್ ಅರ್ಸೋದ್ ಒಟ್ಟ ಹಿಂಗ ಅರ್ಸತ್ತೀನಿ ನೋಡ್ರಿ ರೊಕ್ಕ. ಸುಟ್ಕೇಸ್ ಹಿಂಗ ಎಬಸುದಕ್ಕ ನೀವ್ ಒಮ್ಮಿಗ್ಲೆ ಬಂದ್ ನೀರ್ ಗುಜ್ಜಿದ್ ನೋಡ್ರಿ, ಕನಸ ಅರ್ಧ ಆತ್ ನೋಡ್ರಿ.
ಕಿಶ್ಯಾಗ 1 ರೂಪಾಯಿ ಇರಂಗಿಲ್ಲ, ಮಂದಿ ಎಲ್ಲಿ ದಾನ ಮಾಡ್ತೀನಿ, ನನ್ ಕಡೆ ಇಸ್ಕೊಂಡಕ್ಕಿ. ಬರಲ್ಲ ನಿಮ್ ದೋಸ್ತ್ ಕರೆ. ಸಾಕ್ ಹೇಳ್ರಿ, ನಿಮ್ ದೋಸ್ತ್ ಕರೆ ಬರ್ರಿ ಕೆಳಗ.
ಏನತ್ತ, ಎದಕ್ ರಾತಿ?
ಡ್ಯೂಟಿ ಬರ್ತಿಲ್ಲ, ಡ್ಯೂಟಿ ಟೈಮ್ ಐತೆ.
ಹಾ, ಬರ್ತೇನ. ನಿಮ್ಮ ಮನ್ಯಾಗ ಏನ್ರ ವ್ಯವಸ್ಥೆ ಮಾಡ.
ಏನ್ರಿ ವ್ಯವಸ್ಥೆ ಮಾಡ್ತೀನಿ ಬಾ ಹೋಗ್ಕನ.
ಆತು, ಒಂದ್ ವರ್ಷ ಆತು, ರೊಕ್ಕನ ಕೊಟ್ಟಿಲ್ಲ ಅವ.
ಏನಾಗಿದೆ ಅಣ್ಣ, ಇದ್ದೇ ಕಡಿಮೆ?
ಏನೋಪ್ಪ, ಒಂದ್ ವರ್ಷ ಆತು, ಏನ ರೊಕ್ಕ ಕೊಡಂದ್ರ ಕೊಡವಲ್ಲ. ಇವತ್ ಒಟ್ಟ ಅದು ಬಿಡೋದಲ್ಲ ಅವನ. ಏನ್ ಬೇಕಾದಲ್ಲಿ ಅವ್ನ್ ಕತ್ತರಿಸ್ಯಾರ ತುಂಡು ಮಾಡಿ ತಗೊಂಡ್ ಬರ್ತಾನ ಇವತ್ ಮನೆ. ಇವತ್ ಬಿಡೋದಿಲ್ಲ ಒಟ್ಟ. ಇವತ್ ರೊಕ್ಕ ತರಕ್ ಹೋಗ್ತಾನ ಈಗ.
ಒಂದ್ ವರ್ಷ ಆತಂತ ರೊಕ್ಕ ಇಸ್ಕೊಂಡ ಪಾಪ ಕೊಟ್ಟಿಲ್ಲ ಬಿಟ್ಟಿಲ್ಲ. ಇದ್ರ ನಮ್ ದೋಸ್ತನಂಗ ಇರ್ಬೇಕು ನೋಡ. ಯಾರಿಗೂ ಕೊಡಂಗಿಲ್ಲ, ಯಾರ ಕಡೆ ಇಸ್ಕೊಂಗಿಲ್ಲ, ಅವನಂಗ ಇರ್ಬೇಕಿದ್ರ.
ಸಂಜು, ಸಂಜು, ಎಲ್ಲಿದ್ದಿ? ಹೊರಗಡೆ ಬಾ.
ಯಾರ್ರಿ?
ಹಾ, ಸಂಜು ಇಲ್ಲನ್ರಿ? ಎಲ್ಲಿ ಹೋಗ್ಯಾನ್ರಿ?
ಮ್ಯಾಗ ಇರ್ಬೇಕ್ರಿ, ಕರ್ಕೊಂಡ್ ಬರ್ತಾನ ನಿಂದ್ರಿ.
ಹಾ ರೀ.
ರೀ, ಮತ್ತ ರೊಕ್ಕ ಬಿಡಾಕ್ ಬಂದಾರ್ರಿ, ಏನ್ ಮಾಡಿದ್ರಿ?
ಯಾರ ರೊಕ್ಕ ಬಿಡವರು? ಅವ ಮನೆ ಬಂದಿರಲ್ಲ ಅವ್ರ?
ಹ್ಞೂ ರೀ.
ಒಂದ್ ಕೆಲ್ಸ ಮಾಡ, ಅವ್ರಿಗೆ ಹೋಗಿ ಹೇಳು, ಇಲ್ರಿ ಅವ್ರ ಚರಿಗೆ ತಗೊಂಡ ಹೊರ ಹೋಗ್ಯಾರ್ರಿ ಅಂತ ಹೋಗಿ ಹೇಳವ್ರಿ. ಹಾ.
ಹ್ಞೂ, ಹೇಳ್ತಾನ.
ಹಾ, ಹೋಗಿ ಹೇಳು. ಅಲ್ಲಿ ಮ್ಯಾಗ ಅದನ್ನ ಹೇಳ್ಬೇಡ.
ಹಾ, ಹೇಳಂಗ. ಇಲ್ರಿ, ಅವ್ರ ಜಾಡ್ಸಕ್ ಹೋಗ್ಯಾರ್ರಿ.
ಹಾ, ಜಾಡ್ಸೋದಂದ್ರ ಏನ್ರಿ?
ಅಂದ್ರ ರೀ, ಚರ್ಗಿ ತಗೊಂಡ್ ಹೋಗ್ಯಾರ್ರಿ ಅವ್ರ ಹೊರಗ.
ಹಾ, ಆತ್ರಿ, ಮತ್ ಬರ್ತೇನ್ರಿ, ರೊಕ್ಕ ತಗೊಂಡ್ ಹೋಗ್ಬಿಡ್ತೇನ್ರಿ.
ಅವ್ರ ಹೋಗ್ಯಾರ್ರಿ, ಬರ್ರಿ ಕೆಳಗದು.
ಅವ್ರ ಬರ್ತೀನಿ ತಗೋ, ನಾನು ಬಂದ್ ನೋಡು, ಹಾಸಿಗೆ ಮಾಡಿಸಿ ಬರ್ತೀನಿ.
ಎಲ್ಲನ್ರಿ?
ಗೊತ್ತಿಲ್ಲ, ಡ್ಯೂಟಿಗೆ ಹೊಂಟೇನಿ.
ಆ ಡ್ಯೂಟಿ ಬಿಡ್ರಿ, ಬ್ಯಾಡ್ರಿ, ಅಲ್ಲಿ ಹೋಗ್ಬ್ಯಾಡ್ರಿ.
ಸುಮ್ಮನೆ ನೀ ಮಾಡು.
ಬ್ಯಾಡ್ರಿ, ಆ ಡ್ಯೂಟಿ ಚಲೋ ಇಲ್ರಿ.
ಸುಮ್ಮನೆ ಸುಮ್ಮನೆ. ಹಾ, ಈಗ ರೊಕ್ಕ ಕೊಡು.
ನಿಮಗ್ ರೊಕ್ಕ ದಿನ ದಿನ ಕೊಟ್ ಕೊಟ್ ನನ್ ಕಡೆ ರೊಕ್ಕನ ಖಾಲಿ ಆಗ್ಯಾವ್ರಿ. ನನ್ ಕಡೆ ರೊಕ್ಕನ ಇಲ್ರಿ.
ರೊಕ್ಕ ಕೊಡಂಗಿಲ್ಲ?
ಬ್ಯಾಡ್ರಿ, ಬ್ಯಾಡ್ರಿ, ಒಯ್ಬ್ಯಾಡ್ರಿ ಅದನ್ನ. ನನ್ ಕಡೆ ರೊಕ್ಕ ಕೊಡ್ತೀನಿ ತಗೋರಿ.
ಇನ್ನ ಏಟದ ಕೊಡು ಲಘುಚ. ಹೋಯ್ತು ಮತ್ತೆ ಬಾಡಿ ಹೋಯ್ತು.
ಬ್ಯಾಡ್ರಿ, ಬೇಕು ಬೇಕು, ಕೊಡ್ತೀನಿ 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 ಕೊಡ್ತೀನಿ.
ಹಾ, ಕೊಡು.
ತಗೋ, ಇನ್ 20 ರೂಪಾಯಿದ ಅದನ್ನ.
ನಿಮಗೆ ಕಿಮ್ಮತ್ ಇಲ್ರಿ ಅನ್ನ ಅರ್ಥ ಆಗಂಗಿಲ್ಲ ಅಣ್ಣ. ಏನ್ರ ಒಂದು ಸಾಮಾನ್ ತಗೊಂಡ್ರ ಅಟ್ಟ ರೊಕ್ಕ ಕೊಡ ಬರ್ತಿ. ಆ ಮಿಸ್ಕರ್ ಎಬ್ಸ್ಕೊಂಡ್ ಬಂದಿಲ್ಲ.
ಮತ್ ಮನ್ಯಾಗ ರೊಕ್ಕ ಕೊಡಿಲ್ಪ, ಮತ್ ಮಿಕ್ಸರ್ ಎಬ್ಸ್ಕೊಂಡ್ ಬಂದೆ. ನೀನ್ ಏನ್ ಖಾಲಿ ಖಾಲಿ ಬಂದಿಲ್ಲ?
ಆಯ್ತು, ಖಾಲಿ ಬಂದಿಲ್ಲ.
ಮತ್ ಖಾಲಿನ ಐತ್ಲೆ.
ನೋಡಿಲ್ಲಿ.
ನಡಿ ನಡಿ ಹೋಗೋಣ.
ಅವನು ಕೆಟ್ಟದ ನಿನ್ಗೆ.
ನಡಿ ಲಗು ಹೋಗೋಣ, ಟೈಮ್ ಆಕತ್ ಮತ್ತೆ, ನಡಿ ಹೋಗೋಣ. ಇವತ್ತ ಶುಕ್ರವಾರ ಐತಿ. 2,000 ರೂಪಾಯಿ ಮಿಕ್ಸರ್ ಎಬ್ಸ್ಕೊಂಡ್ ಬಂದಾನೆ, ಮಾರುನು. ಎಟ್ ಬರ್ತಾವ ಅಟ್ ನೋಡುನು. ಫಸ್ಟ್ ಕ್ಲಾಸ್ ಇರೋದು ಹೋಗುನು, ಆರಾಮ್ ಪಾಲ್ಟಿ ಮಾಡಿ ಬರ್ನು, ಹೋಗುನು.
ಇವತ್ತು ಶುಕ್ರವಾರ ಸಂಜೆ ಐತ್ಲಿ, ಅಲ್ಲಿ ಮಾರೋನು.
ಹಾ, ಮಾರೋನು. ಮಿಕ್ಸರ್ 1000 ರೂಪಾಯಿ.
ಮಿಕ್ಸರ್ ಏನ್ ರೇಟ್ ರೀ?
1000 ರೂಪಾಯಿ ರೀ, 1000 ರೀ.
ತೋರ್ ಮಿಕ್ಸರ್ 1000 ರೂಪಾಯಿ ರೀ. ಭಾಳ ಹೆಚ್ಚಾಕತ್ರಿ, 200 ರೂಪಾಯಿ ಕೊಡ್ತೀನಿ ನೋಡ್ರಿ.
ಹೆಂಗ 2 ರೂಪಾಯಿ ಕೊಡ್ತೀರಿ? 1000 ರೂಪಾಯಿ ಕೊಡ್ತಾನೇನ್ರಿ?
ಇರ್ಲಿ ಬಿಡ್ರಿ, 200 ರೂಪಾಯಿ ಕೊಟ್ಬಿಡ್ರಿ. ಕೊಡ್ರಿ, 200 ರೂಪಾಯಿ ತಗೋರಿ, ಕೊಟ್ಬಿಡ್ರಿ 200. ಏ ಏನು 500 ರೂಪಾಯಿ ಕೊಡತ್ತಿಲ್ಲ.
ಹೆಂಗ್ರಿ 2 ರೂಪಾಯಿ ಹೆಂಗ್ ಬರ್ತೈತ್ರಿ? ಏನ್ರಿ ಇದು?
ಒಂದ್ರಿ.
ಬರೀ 5 ರೂಪಾಯಿ ರೀ.
ಕೊಡ್ರಿ ಒಂದು.
ಎಲ್ಲಂಟ್ರ?
ಕುಡ್ಯಾಕ.
ಕುಡಿಯಾಕ.
ಏನೋ ನಿಮ್ ಜೀವನ ನೀವು ಹಾಳ್ ಮಾಡ್ಕೊತೀರಿ ನೋಡ್.
ಏ ಗೊತ್ತೈತ್ ಬಿಡು.
4 ದಿವ್ಸ ಇರ್ತೀರಿ, ಸುಖದಿಂದ ಹೋಗುದ್ ಬಿಟ್ಟು ಹೊರ.
ಏ ಇರು, ನಾ ಕುಡ್ಯಾರು ಏನ್ ಮಾಡ್ತಿ?
ಏನ್ ಮಾಡ್ತೀನಿ?
ಹೋಗು.
ಹೋಗ, ನನಗ್ ಒಂದ್ ದಿವ್ಸ ನೆನಸ್ತೀರಿ ಹೋರ್ ನೀವು.
ಬಾಯ್, ಬಾರೋ ನೀ. ಬಾ.
ಜಾಗದ ಬರಬರತಿ, ಇಲ್ಲಿ ಯಾರು ಕಿರಿಕಿರಿ ನಂಗೆ ಯಾವ ಬರಂಗಿಲ್ಲ. ಆರಾಮ್ ಕೂತ್ ಆರಾಮ್ ಹೋಗೋದು ಹೋಗೋದು ಬಾನಿ, ಯಾರು ಬರಂಗಿಲ್ಲ. ಇಡಿಲ್ಲೇ ಯಾರು ಬರಂಗಿಲ್ಲ. ಮುಂದೆ ವ್ಯವಸ್ಥೆ ಚಲೋ ಐತಿ ಜಾಗ, ಯಾರು ಬರಂಗಿಲ್ಲ, ಕಿರಿಕಿರಿ ಯಾರು ಇರಂಗಿಲ್ಲ.
ಏ ನಿಂದ್ರ, ಏ ಇದನ್ನಿಂದ ತಗೋ ಇದು.
ಏ ಇದು ನಂದಲ್ಲ.
ಮತ್ತೆ ಯಾವ್ದೈತಿ ನಿಂದು?
ಹಾ, ನಂದ.
ಇದು ಇಲ್ಲ.
ಹ್ಮ್ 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 ಎರಡು ಲೆವೆಲ್ ಆಗ್ಯಾವ.
ಹಾ.
ಬಿಡಿ, ಇಡೇನು.
ಹ್ಮ್.
ಇಡು ಇಡು. ಏ
ಬಿತ್ತದ.
ಹ್ಯಾಂಗೋ 300 ರೂಪಾಯಿ ಬೇಕ?
ಮತ್ತೆ ಹೆಂಗ?
ಮಿಕ್ಸರ್ ಮಾರ್ತೀನಿ ನಿನ್ನ.
ಇರ್ಲಿ ಬಿಡು, ಐತೆ ನೋಡು ಸ್ವಲ್ಪ ತುಳು.
ಏನೈತಿ ಇದ್ರಾಗ? ಈಗ ಬರೇ ಸ್ವಲ್ಪ ಸ್ವಲ್ಪ ಹಾಕೊಂಡಿದ್ದು.
ಐತ್ ನೋಡು, ಐತ್. ನೋಡಿಲ್ಲ, ನಂಗೂ ಸ್ವಲ್ಪ ಐತಿ.
ಐತ ನಿನ್ ಬ್ರ್ಯಾಂಡ್ ಇರುವತ್ತ, ನಿಂದ ಐತೆ ಬ್ರ್ಯಾಂಡ್. ಹೋಲ್ ಬಿಡು, ದೇವ್ರಿಗೆ ಹೋಗೋದಕ್ಕೆ ಬದಲಾಯ್ತು ಅಂತೇಳಿ. ನೀರು ಹಾಕೊಂಡಿಲ್ಲ ನೀ, ಸ್ವಲ್ಪ ಜೀರಾ ಹಾಕೋ.
ಏ ಬೇಡ ಬೇಡ.
ಏ ಕಡೆಗೆ ಹಾಕ ತಗೋ, ಇರ್ಲಿ ತಗೋ, ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಹಾಕು. ಹಾ ತಗೋ, ಜೀರಾ ಹಾಕೋ, ಕುಡಿ.
ಸಾಕ್ ಸಾಕು.
ಹಾ.
ಏನದ ಒಂತ ತರ ಐತ್ಲೆ, ಕಡಕ್ ಬಾಳ ಆಗೈತ್ಲೆ ಅದ.
ಮತ್ ಸುಕ್ಕ ಬಿಡಿದ್ರೆ ಈ ಏನಾಕೈತಿ? ತಳ ಸೂಟ್ ಹಾಕೋ, ನೀರ್ ಹಾಕೊಂಡ್ ಕುಡಿ.
ಆ ತಲಿ ತಲೆ ತಲೆ ಆತ್ ನೋಡಿ, ತಲೆಗತ್ತಿತ್ತು.
ಸ್ನಾಕ್ ತಗೋ. ಹ್ಮ್.
ಈಗ ನಂಗ ಮನೆಗೆ ಹೋಗಿ
ಸಂಜೆ ನಿಂಗೆ ಏನ್ ಸ್ವಲ್ಪ ತಗೊಂತ. ಸಾವ್ಕಾಸ್ ಸಾವ್ಕಾಸ್ ಸಂಜೆ ಸಾವ್ಕಾಸ್. ಏ ಸಂಜೆ, ಏ ಹಿಂಗ್ಯಾರ್ರಿ? ಹುಡುಗ್ಯಾರ ಬೇಡ, ಹುಡುಗ್ಯಾರ ಬೇಡ.
ಯಪ್ಪ, ಇವ್ರಾರು ಯಾರು? ಹಾ, ಇವ್ರ ಸಂಜು ಹಣ್ಮ್ಯಾ. ಏ ಹೇಳ್ರಿ.
ಏ ಯಾರು ನೀ?
ಏ
ಏ ಯಾರು ನೀ? ಯಾರು?
ಹೇಳು.
ಏ ತಗೋ, ಸಂಜೆ ಅಲ್ಲ ನೋಡು.
ಮನಿ ಮುಂದ್ ಬಿದ್ರ ಏನೋ ಮಂದಿ ಬೈತಾರ, ಹೇಳ್ರ.
ಸಂಜೆ ಅಲ್ಲ ನೋಡು.
ಏ ಹೇಳ ಸಂಜು.
ಏ ಏ ಹೋಗ ಮಲ್ಯ, ಹೇ ಮಲ್ಯ ಹೋಗ.
ಹೇಳು ಮಾರ, ಹೇಳ ಹೇಳ್ರಿ.
ಏ ಏ ಹೋಗ ನೀ ಹೋಗ.
ಅಲ್ಲಿ ಮನಿ ಬಿಟ್ ಬರ್ತೀನಿ.
ಹೇಳೇ.
ಏ, ಯಾರು ನೀ? ಯಾವ ಮಲೆ?
ಆಗ ಹೇಳಿದ್ನ ಕುಡಿಬೇಡ ಕುಡಿಬೇಡತ್ತ. ಯಾಕೆ ಹೋಗ್ತೀರಿ ನೀವೀಗ?
ಏ, ಯಾರು ಕ್ವಾರ್ಟರ್ ಹೊಡ್ದಿನಿ.
ನಡ್ರಿ ಮನಿಗ್ ನಡ್ರಿ. ಆಗ ಏನ್ ಕುಡಿಬೇಡ.
ಏ ಸಂಜೆ ನಿನ್ ಮನಿ ಹೋಗಾಕ ಹೋಗ.
ನಡ್ರಿ ಸುಮಾ.
ಏ, ಮನಿ ಅಲ್ಲಿ ಹೋದ ಮುಂದ್ ಮನಿ ಮುಂದೆ ಯಾರ ಮನಿ ಹೋಗಿ.
ಹೇಳ್ತೀನಿ ನಡ್ರಿ, ನಿಮ್ ಮನಿ ಬಂದೈತೆ ಹೋಗ.
ಏ, ನಮ್ಮ ಮನಿ ಮನಿ ಅಲ್ಲಿ ಹೋದ.
ಕಡಿಮೆ ಏ ಹೋಗ್, ನಾ ಬಿಡ್ತೀನಿ ಹೋಗ್ ನೀ.
ಏ, ನಮ್ಮ ಮನಿ ಅಲ್ಲಿದೆ.
ಹೋಗೋ, ಇದೈತಿ.
ಏ, ಸಂಜೆ ಮನಿ ಬಿಟ್ಟು ಬರ.
ಏನ್ ಹೇಳ?
ಸಂಜೆ ಮನಿ ಬಿಟ್ಟು ಬಾ.
ಹೇಳಿ ನಡಿ ನಡಿ ಸೀದಾ. ಈಗ ಕುಡ್ದು ಬೀಳವ್ರಿ ಎಲ್ಲರೇ, ಜೀವಕ್ ಮುಳ್ ಮಾಡ್ಕೋತ ನಡ್ರಿ. ವೈನಿರಿ.
ಏಯ್.
ನಡಿ ಈಗ ಮನ್ಯಾಗ. ವೈನಿರಿ, ವೈನಿ ಅಲ್ಲಿ ಸಂತಿಗ್ ಹೋಗ್ಯಾಳು. ನಡಿ ನಡಿ, ವೈನಿ ಸಂತಿಗ್ ಹೋಗಿರ್ಬೋದು. ನಡಿ, ಕುಡುದು ಎಲ್ಲರೇ ಇಲ್ಲ ಬೆಳಿಗ್ಗೆ.